ಜೈ ಭಾರತ್, ವಂದೇ ಮಾತರಂ. ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರ ಹೋಗಲು ವಿಮಾನ ನಿಲ್ದಾಣ ಅತಿ ಅವಶ್ಯಕ. ಈಗ ವಿಮಾನ ನಿಲ್ದಾಣ ವಿಚಾರವಾಗಿ ಕರ್ನಾಟಕ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರ ಬಿಕ್ಕಟ್ಟಿಗೆ ಸಿಲುಕಿದೆ. ಏನಿದು ವಿಚಾರ, ಬನ್ನಿ ಸ್ವಲ್ಪ ತಿಳ್ಕೊಳ್ಳೋಣ. ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ದಿನ ದಿನದಿಂದ ದಿನಕ್ಕೆ ಅಲ್ಲಿನ ಜನದಟ್ಟಣೆ ಹೆಚ್ಚಾಗ್ತಿದೆ. ಅಲ್ಲಿಗೆ ಬರುವವರ ಸಂಖ್ಯೆ ಹಾಗೂ ಹೋಗುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಇನ್ನೊಂದು ಏರ್ಪೋರ್ಟ್ ಸ್ಥಾಪಿಸಲು ನಿರ್ಧರಿಸಿದೆ. ಆ ಕಡೆ ತಮಿಳುನಾಡು ಸರ್ಕಾರ ಕೂಡ ಏರ್ಪೋರ್ಟ್ ಸ್ಥಾಪಿಸಲು ನಿರ್ಧರಿಸಿದೆ. ಅಂದರೆ ಅವರು ಸ್ಥಾಪಿಸುವುದು ಎಲ್ಲಿ? ಈಗ ತಮಿಳುನಾಡು ಸರ್ಕಾರ ಕೂಡ ಹೊಸೂರಿನಲ್ಲಿ ಏರ್ಪೋರ್ಟ್ ಸ್ಥಾಪಿಸಲು ನಿರ್ಧರಿಸಿದ್ದಾರೆ. ಹೊಸೂರು ಇರುವುದು ಬೆಂಗಳೂರಿನಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿ. ಹೀಗಾಗಿ ಒಂದು ಏರ್ಪೋರ್ಟ್ನ ಅಂತರ ಮಿನಿಮಮ್ ನೂರೈವತ್ತು ಕಿಲೋಮೀಟರ್ ಆದರೂ ಇರಬೇಕು. ಆದರೆ ಬೆಂಗಳೂರು ಮತ್ತು ಹೊಸೂರಿನ ಅಂತರ ನಲವತ್ತು ಕಿಲೋಮೀಟರ್ ಇದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಬೇರೆನೇ ಕಡೆ ಜಾಗ ನೋಡುತ್ತಿದೆ. ತಮಿಳುನಾಡು ಸರ್ಕಾರ ಕಾವೇರಿ ಬಗ್ಗೆ ಖ್ಯಾತಿ ತೆಗೆಯುತ್ತಿದೆ, ಮೇಕೆದಾಟುವಿನ ಬಗ್ಗೆ ಕೂಡ ಖ್ಯಾತಿ ತೆಗೆಯುತ್ತಿದೆ. ಈಗ ವಿಮಾನ ನಿಲ್ದಾಣದ ಸರದಿ. ಈ ಎರಡು ವಿಮಾನ ನಿಲ್ದಾಣಗಳ ಅಂತರ ನೂರೈವತ್ತು ಕಿಲೋಮೀಟರ್ ಇರಬೇಕು. ಆದರೆ ಹೊಸೂರಿನಲ್ಲಿ ಬೆಂಗಳೂರಿನಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹೀಗಾಗಿ ತುಂಬ ಕಿಲೋಮೀಟರ್ಗಳ ಅಂತರವಿದೆ. ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ನಿರ್ಮಾಣಿಸುವಂತಿಲ್ಲ. ಬೆಂಗಳೂರು ಬೆಳೆಯುತ್ತಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಇನ್ನೊಂದು ವಿಮಾನ ನಿಲ್ದಾಣದ ಅವಶ್ಯಕತೆ ಇದೆ. ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಪ್ರಯಾಣಿಕರ ಸಂಖ್ಯೆ ಏರಿಕೆಯಾಗುತ್ತಲೇ ಇದೆ. ಇನ್ನು ಎರಡನೇ ವಿಮಾನ ನಿಲ್ದಾಣಕ್ಕಾಗಿ ಕರ್ನಾಟಕ ಸರ್ಕಾರ ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಸಾವಿರಾರು ಎಕರೆ ಜಾಗ ಹುಡುಕಾಟದಲ್ಲಿದೆ. ಮತ್ತೊಂದು ಕಡೆ ನೆಲಮಂಗಲ, ತುಮಕೂರು ಸುತ್ತಮುತ್ತ ಸಹ ಜಾಗ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ಇನ್ನು ಮಿನಿಮಮ್ ನೂರೈವತ್ತು ಕಿಲೋಮೀಟರ್ ಅಂತರ ಯಾಕೆ? ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮತ್ತೊಂದು ವಿಮಾನ ನಿಲ್ದಾಣ ನಿರ್ಮಿಸಿದರೆ ಹಾಲಿ ನಿಲ್ದಾಣದಿಂದ ವಿಮಾನ ಹಾರಾಟಕ್ಕೆ ತೊಂದರೆ ಆಗ್ತದೆ. ಟೇಕ್ ಆಫ್, ಲ್ಯಾಂಡಿಂಗ್ ಹಾಗೂ ಇನ್ನಿತರ ಸಮಸ್ಯೆ ಉಂಟಾಗ್ತದೆ. ಮತ್ತು ಕೆಲವು ಟೆಕ್ನಿಕಲ್ ಕೂಡ ಪ್ರಾಬ್ಲಮ್ ಉಂಟಾಗ್ಬೋದು. ಹೀಗಾಗಿ ಮುಂತಾದ ಕಾರಣಗಳಿಂದ ಮಿನಿಮಮ್ ನೂರೈವತ್ತು ಕಿಲೋಮೀಟರ್ ಅಂತರ ಇರಲೇಬೇಕಾಗ್ತದೆ. ಈಗ ಕರ್ನಾಟಕ ಸರ್ಕಾರ ಕೂಡ ಜಾಗ ಹುಡುಕುವ ಪ್ರಕ್ರಿಯೆ ಶುರು ಮಾಡಿದೆ. ಇನ್ನು ಎರಡನೇ ವಿಮಾನ ನಿಲ್ದಾಣ ಎಲ್ಲಿ ನಿರ್ಮಿಸ್ತಾರೆ, ಎಲ್ಲಿ ಜಾಗ ಸಿಗಲಿದೆ ಅಂತ ಇನ್ನೂ ಮಾಹಿತಿ ಸಿಗಬೇಕಾಗಿದೆ.